ಚಕ್ರಂ ಶಂಖಮಿಷಂ ಚ ಧನು ಚ ದಧತಿ. ವೇದಿಕೆ ಪುನಃ ವಿದ್ಯಾಭಿಮಾನಿಗಳೇ, ಅಂಚನೆ ವೇದಿಕೆದ ಮುಂಭಾಗಗಳು ಪುನಃ ವಿದ್ಯಾರ್ಥಿಗಳೇ, ವಿಶೇಷವಾದ ಯಾನ್ ತುಳುಟೆ ಪಾತ್ರ ದೇವನ ಕನ್ನಡ ಪಾತ್ರ ಕಷ್ಟ ಆಪಣೆ ಆಂಡ ವಿಶೇಷವಾದ ಮಸ್ತ್ ಯಾನ ಮಸ್ತ್ ಮೇಕಲ ಹಿರಿಯರ್ನ ಒಟ್ಟಿಗೆ ವೇದಿಕೆಗೆ ಪೋತೆ ಅಂಡ ಮಸ್ತ್ ಖುಷಿ ಕೊಡ್ತನ ಕಾರ್ಯಕ್ರಮ ಬಣ್ಣಗ ಈ ಕಾರ್ಯಕ್ರಮ. ದಾಯಕೇನಾಗ ನಮ್ಮ ರಾಜಕೀಯವಾದ ಮಸ್ತ್ ರಾಜಕೀಯವನ್ನು ದುರುಪಯೋಗ ಮಲ್ಪುನಂಚಿತ್ತ ರಾಜಕೀಯ ವ್ಯಕ್ತಿ ವ್ಯಕ್ತಿಲೇನು ತೂತ ನಮ್ಮ ಅಂಡ ಕಿಸೆ ಗಟ್ಟಿ ಮಲ್ಪಂದೆ ಶಾಲೆನ ಗಟ್ಟಿ ಮಲ್ಪರ ತೂತ್ ರಾಜಕೀಯ ವ್ಯಕ್ತಿ ಬಣ್ಣಗ ಸುಜಿತ ಅನ್ನೆ ಮಾತ್ರ. ಅಪನಗಾರಗೆ ದೇವರಿಂಚಿತ್ನ ಸಾತ್ವಿಕ ಪ್ರೇರಣೆ ನಲ್ನಾಥ ಮಲ್ಪಡ ದೇವರು. ಎತ್ತೊಟ್ಟಿಗೆ ಯಾನು ಜೋಕಲೆಗೆ ನಮ್ಮ ಪನ್ಪುಣಾತ್ ಸಾಮರ್ಥ್ಯ ನಂಕಿಜ್ಜಿ. ದಯಕೆನ್ನಗ ಜೋಕಲೆಗೆ ಬುದ್ಧಿ ಬರೋಡು ನಾನು ಟೀಚರ್ ನಾಕ್ಲೆ ಪನೋಡು ನಮ್ಮ ತುಯ್ಯ ದಯಪನಗ ಆತತಿಯಲ್ಲಿ ಜೋಕಲೆಲ್ಲ ಅಕುಲು ಅಕ್ಕಲ್ನ ಜೋಕಲೆಗೆ ಅಂಚಿತ್ನ ಸಮಯ ಕೊರ್ರೆ ಆಗ್ಲಿ ಅವಕಾಶ ತೆಗೆದು ಅಜ್ಜ ಗೊತ್ತುಜ್ಜಿ. ನಮ್ಮ ಜೋಕಲೆಗೆ ಅಕುಲು ಏತು ತಿರ್ತದು ಏತು ಕೊಂಡಾಡ್ದ ಆ ಬಾಲೆ ತೀರ್ಥ ಜಪ್ಪನಾಗ ಅಪ್ಪಲಾಕ ಆ ಬಾಲದ ಕೈಪತ ತೀರ್ಥ ಜಪಡಾದು ಅಕ್ಕಲ್ನ ಜೋಕಲ್ಲಕನೆ ಆ ಈ ಜೋಕಲೇನ ಅಕುಲು ಸಂರಕ್ಷಣೆ ಮಲ್ಪರ. ಈಗ ನಮ್ಮ ದಾದ ಮಲ್ಪುಡು ಕೇನಗ ಯಾನ ಅಪ್ಪಮ್ಮನ ಅಕ್ಲಿಗೆ ಒಂಜಿ ವಿಶೇಷ ಪ್ರಾರ್ಥನೆ ಉಂಡೆ ಅನ್ನ. ದಯಕೇನಾಗ ಎಂಕುಲು ಆನಂದಾಶ್ರಮ ಶಾಲೆಗೆ ಪೋನಾಗ ಅವರು ಜಲಂಧರ ಈ ಒಂಜಿ ಮಾಸ್ಟರ್ ಇತ್ತೇರು. ಆರೆ ಏತೆ ಜೋಕುಲ ಮಿತ್ತ ಪ್ರೀತಿ ಇತ್ತನಕ್ಕೆ ಎನ್ನಗ ಎನ್ನ ಪಪ್ಪನ ಮದರ್ ಬಂಗಾರ ಅಣ್ಣೇರಂದು ಶಾಲೆಡು ಕ್ಲಾಸ್ ಮತ ಪತ್ತದ ಪುಣ್ಯ ಎಂಕುಲು ಮಾರ್ಕ್ ಕಮ್ಮಿಗೆ ಎತ್ತಂಡ ಈರ್ ಬಂಗಾರ ಭಟ್ರನ ಮಗೆ ಐಕ್ ರಡ್ಡು ಪೆಟ್ಟು ಜಾಸ್ತಿ. ಆ ಒಂದ್ಸಲ ಯಾನೆ ಶಾಲೆ ಇಲ್ಲಡೆ ಪೋನಾಗ ಎರಡು ಮೊಣಕಾರಲ್ಲ ಫುಲ್ ಗಾಯ ಆದಿತ್ತು ನೆನ್ನ ಚೋನಿ ಓದಿತ್ತಂದ್ರೆ ಇಲ್ಲ ಅಲ್ಲಿಗೆ ನಿರ್ಧಾರ ಆಯ್ತಾನೆಂದು ಐಕೆ ಯಾರ ಸುಳ್ಳು ಅಂಡೆ ಬೂರ್ದು ವಿಜಯ ದಾನ ಅನ್ಯಾಯ ಮಲ್ತು ಪೊಂಡಿಕ್ಲು ಅಂಡೇರು. ಅಪನಾಗ ಎಂಕ್ಲು ಎನ್ ಸಿ ಸಿದ ಒಂಜಿ ಕ್ಲಾಸ್ ತಪ್ಪಾಯಿನಕ್ಕೆ ಮನದಾನ ಎಂಕ್ಲು ಮೊರಂಪುಡು ನಡಪಾದೇರು ಓಲು ಇಡೀ ಗ್ರೌಂಡ್ಗು ಮೊರ ಮೊಡು ನಡಪಾದೇರು. ಅಪ್ಪ ಇಲ್ಲದಾಗ್ಲಿ ದಾದ ಬಂಡೇರು ಮನಗ ನಿಕ್ಕಲ್ ಅಂಚಿನ ಮಾಸ್ಟ್ನಾಕ್ಲಿತ್ತಾರು ಜೀವನ ಉದ್ಧಾರ ಅಪ್ಪರನ್ ಪಣದು ಎಂಕ್ಲೇನೆ ಬುದ್ಧಿ ಬಂತೇರು. ಇತ್ತ ದಾದಾತನಿಗೆ ಎನ್ನಗ ಅಪ್ಪಮ್ಮೆ ಪನಿ ಮೈಟ್ ಆಯ್ ಬೂರ್ದು ಗಾಯತನ್ನ ಮಾಸ್ಟರ್ ಪೆಟ್ಟು ಪಾಡ್ದೇರ ಕೇವಣ ಚಿತ್ತ ಸ್ಥಿತಿ ಇತ್ತದ ಈ ಶಾಲೆದ ಜೀವನ ನಡತೊಂದುಂಡು. ಆ ಯಾನ ದಾದ ಬಂಟ ಬನಗ ನಿಖಲ್ನ ಜೋಕುಲೇನೆ ನಿಖಿಲೇಗ್ ತುಲೆ ಕಾಂಡೆ ಆ ಜೋಕುಲು ಏಳು ಗಂಟೆ ಲಕ್ವ ಎನ್ಮ ಗಂಟೆಗೆ ಶಾಲೆ ಕಡಪುರ್ವ ಬಯ್ಯನಾಗ ಆಜಿ ಗಂಟೆ ಬರ್ಪ ಎನ್ಮ ಗಂಟೆಗೆ ಜಿಪ್ಪ ನಿಖುಲ್ ತೂತಿನಿ ಮುಜೇ ಗಂಟೆ. ಅಂಡ ಈ ಶಾಲೆದ ಟೀಚರ್ ನಾಕುಲು ಎನ್ಮ ಗಂಟೆ ನಿಖಿಲ್ನರ್ದು ಜಾಸ್ತಿ ಆ ಜೋಕುಲೆ ನಾಕುಲು ಸಾಂಕದಿ ಮಸ್ತ್ ಎಡ್ಡೆ ಸಾದಿಗೆ ಕಣ ಪ್ರಯತ್ನ ಮಲ್ಪೇರು. ಅಂಚನದವರ ಅಪ್ಪಮ್ಮನ ಮಲ್ಲ ಕೆಲಸ ಇಂಚಿನ ಉಂಡು ಕೇನಗ ಆ ಜೋಕುಲೇನೆ ಟೀಚರ್ ನಾಕಲಿಗೆ ಆ ಒಂಜಿ ಎಡ್ಡೆ ವಿದ್ಯಾವಂತರಾದ ಮನುಷ್ಯರಾಪ್ಲಗ ಬೆಳೆಪಾಯರ ನಿಕುಲು ಆ ಟೀಚರ್ ನಾಕ್ಲಿಗೆ ಅವಕಾಶ ಮಲ್ತುಕೊರ್ಲೆ. ಆ ಅವಕಾಶ ಇತ್ತದ ಕಾಲು ಟೀಚರ್ ನಾಕ್ಲಿಗೆ ಇಜ್ಜಿ. ದಾಯಮನಗ ಪೆಟ್ಟು ಪಾಡ್ರಲ್ಲ ಜಿನ್ನೆರಿಯಲ್ಲ ಜಿನೆರಿಂದ ಮನದ ಅಪ್ಪ ಅಮ್ಮೆ ಪತಂ ಪೋಪೆ ಕೋಲ್ ಪತಂ ಪೋಪೆ ಜನ ಮಾಸ್ಟರ್ಗೆ ಪೆಟ್ಟು ಪಾಡ್ನ ಚಿತ್ತ ಸ್ಥಿತಿ ಈ ಕಾಲೋಡು ಅಪ್ಪ ಅಮ್ಮನಾಕ್ಲು ನಾವು ಉಂಡು. ದಾಯಪನಗ ಒಂಜಿನ ಜೋಕುಲು ಉಳ್ಳೇರು ಆ ಒಂಜಿನ ಜೋಕುಲು ಎಡ್ಡೆ ಜನಕುಲು ಆವಡ ನಾನಗ ಟೀಚರ್ ನಾಕ್ಲಿಗೆ ಆ ಜವಾಬ್ದಾರಿನ ಜೋಕುಲ ಜವಾಬ್ದಾರಿನ ಟೀಚರ್ ನಾಕ್ಲಿಗೆ ಕೊರ್ಲೆ. ಅಕುಲು ನಮ್ಮರ್ದು ಜಾಸ್ತಿ ಆನೆ ಕಡೆ ಪಲ್ಲಕ ನಮ್ಮ ಮೂಜಿ ಗಂಟೆ ಮಾತ್ರ ಆ ಜೋಕುಲೇನು ಸಾಂಕದನಿ ಎನ್ಮ ಗಂಟೆ ಆ ಟೀಚರ್ ನಕ್ಲೆಗೆ ಸಾಂಕದಾರೆ. ಅಪಗ ನಿಕ್ಲರ್ದು ಜಾಸ್ತಿ ಆ ಜವಾಬ್ದಾರಿ ಆ ಟೀಚರ್ ನಕ್ಲೆಗೆ ಉಂಟು. ತುಲೆ ಯಾನಗಡ ಜಪ್ ಟೀಚರ್ ಆ ಹುಡುಗಿ ಬಾಲ ಜಪ್ಪನಾಗ ಆಯ್ತು ಆಯ್ತಾ ಅದಕ್ಕೆ ಜೈದೊಲಿ ಆ ಟೀಚರ್ ಕೈ ಬತ್ತದ ಜಪಡಾಯರ್ ಆ ಏತು ಜವಾಬ್ದಾರಿ ತುಲೆ. ಅಪನ ನಂಕದ ಆಲ ಜವಾಬ್ದಾರಿ ನಮ್ಮ ಊಲನ್ನು ಬರಿಟ್ ಬೋದು ಕುಲ್ಲದ ಆತೆ. ಅಪನಾಗ ಯಾನ್ ನಿಕುಲ ದಯಮಂತದ ಅಪ್ಪ ಅಮ್ಮ ಕೇಳುಣಿ ನಿಕುಲು ಆ ಜೋಕುಲೇನು ಟೀಚರ್ ನಾಕ್ಲಿಗೆ ನಿಖಿಲ್ನ ಜೋಕುಲಾದ ಸಾಂಕ್ಲೆ ಬಂದ ಆ ಜವಾಬ್ದಾರಿ ಕುಲ್ ಅಕಲೆ ಪೊರ್ಲುಡು ಆ ಸಾಂಕಂದೂರು ಇರೋ ಚಿತ್ತ ವಿಶ್ವಾಸ ಆ ವ್ಯವಸ್ಥೆ ಮುಂದರಸೊಂದು ಪೋಯಿ ನೆತ್ತೊಟ್ಟಿಗೆ ನಮ್ಮ ಶಾಲೆಗೆ ಕಡಪುರ್ನಾಗ ಆ ಜೋಕುಳಿಗೆ ಧರ್ಮದ ಬಗ್ಗೆ ಅಕುಲು ಇಲ್ಲಲ್ಲ ಅಪ್ಪ ಎಮ್ಮೆ ಅಪ್ಪ ಅಪ್ಪಮ್ಮೆ ಆ ಜೋಕುಳಿಗೆ ಬುದ್ಧಿ ಪನ್ಪೇರು. ಈ ಹಿಂದೂ ಆದ ಬಿಡುದು ಇಂಚ ಮಲ್ಪೊಡು, ಕ್ರಿಶ್ಚಿಯನ್ ಆದ ಬಿಡುದು ಇಂಚ ಮಲ್ಪೊಡು, ಸಾಯ ಮುಸ್ಲಿಂ ಆದ ಬಿಟ್ಟದು ಇಂಚ ಮಲ್ಪೊಡು ಅಂದ್ರೆ ಜೀವನದ ಸಾಧನೆ ಮಲ್ಪರ ಕಡಪುರ. ಅಂಡ್ ದಯಮಲ್ಟದು ಶಾಲೆಗೆ ಬಂದಾಗ ಅಂಚಿತ್ನ ಬುದ್ಧಿ ಬನ್ನಾಗ ಈ ಪೋದು ಆ ಬೇರೆ ದಿಕ್ಕೆ ಇಂಚ ಮಲ್ಪಲ, ಕ್ರಿಶ್ಚಿಯನ್ ದಿಕ್ಕೆ ಇಂಚ ಮಲ್ಪಲ ಅಂದ್ ಎಂಚಿತ್ನ ಆ ದುರ್ಬುದ್ಧಿನ ಅಪ್ಪಮ್ಮನ ಅಕುಲು ಜೋಕುಲು ಪಂಡ್ರೆ ಬಲ್ಲಿ. ದಯಕೇನಾಗ ಆ ಜೋಕುಲು ಎಲ್ಲ ಸುರುಟು ಪ್ರಯೋಗ ಏರಿಗೆ ಮಲ್ಪೇರು ಅಪ್ಪಮ್ಮಗೆ ಮಲ್ಪೇರು. ಆ ಜೋಕುಲು ದುರ್ಬುದ್ಧಿನ ಏಪ ನಿಕುಲು ಆ ಒಂಜಿ ಎಡ್ಡೆ ಜೋಕುಲೇನು ಒಂಜಿ ಸಂಸ್ಕಾರಯುತವಾದ ಮಲ್ಪೊಡು ನಾನಗ ಸುರುಟು ನಮ್ಮ ಅಪ್ಪಮ್ಮನೆ ನಮ್ಮ ಕಾರಣ ಕಡ್ತೀರ. ಪದಾಪನಗ ಬ್ಯಾರೆ ತಿಕ್ಕಡ್ ಬುಡುಚಾಯನು ಇದನ್ನ ಕ್ರಿಶ್ಚಿಯನ್ ತಾಯಿ ತಿಕ್ಕಡ್ ಬುಡುಚ ಅಂಚಿತ್ನ ಬುದ್ಧಿ ಬುಡ್ಚಿ ನಂಗೆ. ದಯಕೆನಗ ಐಕುಲು ಎಲ್ಲೇ ನಮನ ಎಡ್ಡೆ ಸಂಸ್ಕಾರಯುತವಾದ ಜೋಕುಲಾದ ಅಪ್ಪಮ್ಮ ಬರುಡು ನಾನಗ ಎಡ್ಡೆ ಸಂಸ್ಕಾರನ ಆ ಶಾಲೆ ಕೊರ್ಪುಡು ಅಪ್ಪಮ್ಮೆ ದುರ್ಬುದ್ಧಿ ಕಲ್ಪಾಯರ ಬಲ್ಲಿ ಅಂಚಿತ್ನಂಜಿ ಆ ವ್ಯವಸ್ಥೆ ನಮ್ಮ ಕಣತನಾಂಡ ಮಾತ ಶಾಲೆ. ದಾಪನಗ ಎಂಕು ಉನಕ್ಕೆ ವಿಶೇಷ ಒಂಜಿ ಒಂಜಿ ಅಧಿಕಾರ ಉಂಟು. ದಯಕೆನಗ ಯಾನು ಒಂಜಿ ಕಣಚೂರು ಸಾ ಮೇರ್ನ ಮೌನ್ ಸಾಹೇಬರ್ನ ಒಂಜಿ ಪಳ್ಳಿದ ಕೆಸರು ಕಲಬಾರ್ದನೆ ಯಾನೆ ಆ ಪಳ್ಳಿನ ಉದ್ಘಾಟನೆ ಮಲ್ತಿಲ್ಲ ಯಾನೆ. ಅಪನಗ ಅವ್ಲು ಆರಿಗೆ ಭಟ್ರು ಏರು ಹಿಂದೂ ಆರು ತೂತು ಆರು ಮನುಷ್ಯನ ಮಾತ್ರ ತೂತು ಮನುಷ್ಯತ್ವನ ಮಾತ್ರ ತೂತು. ಅಂಚನಾಗ ನಮಗ ಒಗ್ಗಟ್ಟದ ಸಾಧನೆ ಮಲ್ತೊಂದು ಪೋಯಡ ಹೆಚ್ಚಿನ ಸಾಧನೆ ಮಲ್ಪರ ಆಪಣ ಅವಕಾಶ ಈ ಶಾಲೆ ತೋಜ್ಪಾದು ಕೊಡ್ತದೆ. ಅಪನಗ ನೆಟ್ಟು ಹೆಚ್ಚಿನ ಹಾಕಲಿ ಅಂತ ತೂಪೆ ಏರು ಉಳ್ಳೇರು. ಅಪನಗ ಆ ಬೇರೆ ಟೀಚರ್ ನಕಲ ಆವಡು ಅತ್ ಮಾಡುದು ಅಣ್ಣೆ ಆವಡು ಮೆಕುಲು ಏರ್ಲ ನೆಟ್ಟು ಕ್ರಿಶ್ಚಿಯನ ಮುಸ್ಲಿಮ ತೂತು ಜೇರು ಅಕುಲು ಜೋಕುಲು ಆ ಜೋಕುಲು ಒಳ್ಳೆ ದೇವರನ್ನು ತೂತೇರು. ಅಪನಗ ನಮ್ಮ ದಾದ ಬಲ್ಪಕ ಬನ್ನಗ ಹಿರಿಯರ್ನ ಹಾಕಲು ಆ ಜೋಕುಲ ದೇವರನ್ನು ತೂದು ಅಂಚಿತ್ತ ಜೋಕುಲಿಗೆ ಸಂಸ್ಕಾರ ಕೊಡ್ದು ಭಾರತ ದೇಶನ ಉದ್ಧಾರ ಮಲ್ಪರ ಪ್ರಯತ್ನ ಮಲ್ಪಕ ಅಂತ ಪಡೊಂದು ಈ ಶಾಲೆಗೆ ನಲ್ನಾತ್ ದಾಪನಗ ತುಯ್ಯ ಅಲ್ತ ಆ ಸ್ಥಿತಿ ನಾನು ತುಯ್ಯ ಮಸ್ತ್ ಸಮೃದ್ಧಿ ಆವಡು. ಯಾನ್ ತಲ್ಪಡದ ಪೇಡ ಅಂಚನೆ ಕೊಂಡ ಸುತ್ತಲ ನಟ್ವೆ ಅಂಚನೆ ನಮ್ಮ ಮೂಜಿ ಧರ್ಮ ದೇವರನಾಕಲ ನಟ್ವೆ ಆ ಸಂಸ್ಥೆ ನಲ್ನಾತ್ ಮಲ್ಲ ಮಟ್ಟದ ಬೆಳೆದು ದಾಪನಗ ಮಸ್ತ್ ಖುಷಿ ಆಪ ನಮ್ಮ ಸರ್ಕಾರಿ ಶಾಲೆ ಮತ್ತೆ ತಾತ್ಸಾರ ನಂಗೆ ಅದೇ ಅಂಚಿತ್ತ ವ್ಯವಸ್ಥೆ ಈ ಜೋಕುಲೆಂತನಾಗ ಮಸ್ತ್ ಮಲ್ಲ ಶ್ರೀಮಂತರನ್ನ ಅಕಲು ಕಲ್ಪಾವಣಂಚಿತ್ತ ಜೋಕುಲಕ ಈ ಜೋಕುಲ್ನ ವ್ಯವಸ್ಥೆ ತೋಜನ್ ಬರ್ಪುಡು. ಈ ಸಂಸ್ಥೆ ನಲ್ಲಾತ್ ಶಾಲೆ ಮಸ್ತ್ ಕೀರ್ತಿನ ಮೇರೆ ಪಡಂದು ಯಾನ್ ಪಾತಿನಟು ವ್ಯತ್ಯಾಸ ಆದಿಪ್ಪ ಇನ್ನು ದೇವರ ಸನ್ನಿಧಾನಗೂ ಕ್ಷಮೆ ಕೇಳೊಂದು ನಿಗಲಿ ಮಾತೆಗಳ ತಲ್ಪಾಡದೆ ಪೆಡ್ಡೆ ಬಲ್ಪಡ ಬಂದು ಈ ಸಂಸ್ಥೆಗೆ ಏರಿ ಬೆಳೆಸಾರ ಪ್ರಯತ್ನ ಮಾಡ್ತಂದ್ರೆ ಅಕ್ಲಿಗೆ ನಲ್ಲಾತ್ ಸಾಮರ್ಥ್ಯ ದೇವರು ಕೊರಡು ಬಂದು ಎನ್ನ ಪಾತ್ರ ದೇವರ ಸನ್ನಿಧಾನ ಕರ್ಪಣ.